ನಾನು ಬರ್ತೇನೆ ನೋಡ್ರಿ. ಇಲ್ಲ, ನಾ ಹಿಡಿದಿದ್ದು ನೋಡ್ರಿ, ಸೈಡ್ ಐತಿ.
ಅಂದ್ರಿ
ಹಾ, ನೀರು ಅವು ಇದಾಯ್ತಲ್ಲ.
ಏನು ಪಾಠಕ್ ಸರ್ ಇದು ಮಾಡಿದ್ರಲ್ಲ, ಕಾಲಮ್ ತೆಗೆದ್ರ ಆವಾಗ್ಲಿಂದ ಚಾಲು.
ಹಾ, ಏನು ಹೇಳ, ಅದು ಕಲ್ಲಿನ ಡಿಸೈನಿಂದು ಜಾಳಿಗಿತ್ತು. ಒಬ್ಬ ಕಳುವು ಮಾಡೋ ಸಲುವಾಗಿ ಒಡೆದು ಬಿಟ್ಟ ಅದನ್ನ. ಆದ್ರೆ ಅವ್ರು ಏನಾಯ್ತಪ್ಪ ಅಂತಂದ್ರೆ, ಒಡೆದ ಕರೆ ಇಲ್ಲಿ ತಳ ಇಳಿದು ಬರೋಕ್ಕಾಗಲಿಲ್ಲ. ಅದಕ್ಕೂ ಮೊದಲು ಏನು ಮಾಡಿದ್ರೆ, ಇವು ಈ ಕಪಾಟ್ ಕುಂದಿರ್ಸಬೇಕಾದ್ರೆ ಇದನ್ನು ಮಾಡಿಸಿದ್ರು, ಇಲ್ಲಿ ಮೂರು ಕಡೆನೂ ಮಾಡಿಸಿದ್ರು.
ಹಾ. ಓಂ ನಮಃ ಶಿವಾಯ. ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸದ್ಗುರು gurunathroodha ಸ್ವಾಮಿ ಮಹಾರಾಜ್. ಇದು ಗವಿ ಎದ್ರ ಸಂಬಂಧ ಅಂದ್ರೆ, ಮೊದಲ ಸಮಾಧಿ ಅಪ್ಪವ್ರದ್ದು ಸಿದ್ಧಾರೂಢರ ಸಮಾಧಿ ಇಲ್ಲೇ ಮಾಡ್ಬೇಕಂತೇಳಿ ಮಾಡಿದ್ರು. ಆಮೇಲೆ ಭಕ್ತರಿಗೆ ತೊಂದರೆ ಆಗ್ತೈತೆ ಅಂತೇಳಿ ಈಗ ಒಂದ್ ಕಡೆ ಹೆಂಗ್ ಕುಲ್ಲ ಐತಲ್ರಿ, ಈ ಸೈಡ್ ಒಂದು ಕುಲ್ಲ ಇದೆ, ಅದಕ್ಕೆ ಭಕ್ತರಿಗೆ ತೊಂದರೆ ಆಗ್ತೈತೆ ಅಂತೇಳಿ ಬೇಡ ಅಂತೇಳಿ ಸಮಾಧಿ ಮ್ಯಾಲೆ ಮಾಡಿದ್ರು. ಇದು ಮೇಲೆ
ಈ ಸಮಾಧಿ ಎಲ್ಲಿ ಐತ? ಸಮಾಧಿ ಕೆಳಗಿನ ಜಾಗ.
ಇದು ಅದಕ್ಕೆ ಸಮಾಧಿದು ಇದು ಐತಲ್ರಿ ಕೆಳಗಡೆ, ಅದಕ್ಕೆ ಮ್ಯಾಲೆ ಸಮಾಧಿ ಮಾಡಿದ್ದಾರೆ. ಇದನ್ನ ಕ್ಯಾನ್ಸಲ್ ಮಾಡಿ ಮ್ಯಾಲೆ ಸಮಾಧಿ ಮಾಡಿದ್ದಾರೆ ಈಗ. ಅದಕ್ಕೆ ಭಕ್ತಿ ತೊಂದರೆ ಆಗ್ತದೆ ಅಂತೇಳಿ ಇದು ಮಾಡ್ಯಾರ. ಇದಕ್ಕೆ ಗವಿ ಅಂತಾರೆ. ಆಮೇಲೆ ಲೋಕಮಾನ್ಯ ತಿಲಕರು ಮತ್ತು ಸಿದ್ಧಾರೂಢರು ಇಲ್ಲೇ ಮಾತಾಡಿದ್ದಾರೆ.
ಇಲ್ಲೇ ಕುತ್ಕೊಂಡು ಮಾತಾಡಿದ್ರು.
ಹೌದು ಹೌದು,
ಲೋಕಮಾನ್ಯ ತಿಲಕ ಮತ್ತು ಸಿದ್ಧಾರೂಢರು ಕುತ್ಕೊಂಡು ಮಾತಾಡಿದಂತ ಜಾಗ.
ಸಿದ್ಧಾರೂಢರು ಹೌದು ಹೌದು. ಹಾಂ.
ನೋಡಿ ಈಗ
ಹಾ ಸರ್.
ಈ ಸೈಡ್ ಕೆಲ ಪ್ರತಿಯೊಂದನ್ನು ಬಳಿ ಮಾಡ್ಯಾರ.
ನಾಲ್ಕು ಬಳಿ
ಹಾ, ಅಂದ್ರೆ ನೀವು ಸಾಧಾರಣ ಅಂತರದಲ್ಲಿ ಈ ನಡಿ ಫ್ಯಾನ್ ಕುಂದಿರ್ಸಿದ್ರೆ ಅದು ಬಿದ್ದಿರಬಾರ್ದು, ಕೈಗೆ ಯಾರಿಗೂ ಇದಾಗಿರ್ಬಾರ್ದು, ಕಟ್ಲಿಕ್ಕೆ ಆಸರಾಗಿರ್ಬೇಕು.
ಹಾ ಸರ್.
ಸೇಮ್ ಇದೇ ಪದ್ಧತಿ ಪ್ರಕಾರ ಮೇಲೆ ಹಾಕ್ಯಾರ. ಅಂದ್ರೆ ಇದು ಕಲ್ಲಿನ ಕಟ್ಟಡ.
ನಾನು ಎಷ್ಟು ಸಲ ಮೊದಲು ಬಂದಿರ್ತೇನಲ್ಲ ಸರ್.
ಯೂಶುವಲಿ ಅಳತಿ ಅಂತಂದ್ರೆ 1 ಫುಟ್, ಹೌದು, 2 ಮೀಟರ್ ಲೆಕ್ಕನ.
2 ಮೀಟರ್ ಲೆಕ್ಕನ ಹೇಳ್ಕೊಂಡು ತುಂಬಾ ದಪ್ಪ, ತುಂಬಾ ದೊಡ್ಡದು. ಅಲ್ಲ, ಅದನ್ನ ಮಜಬೂತಾಗಿ ಮಾಡ್ಬೇಕಂತ ನಾವು ಡಿಸೈಡ್ ಮಾಡೇ ಮಾಡಿದ್ವಿ.
ಹಾ, ಅವ್ರದ್ದು ಅವಾಗಿನ ಮುಂದಾಲೋಚನೆ ಹೆಂಗಿತ್ತು, ಏ ಬಿಡಪ್ಪ ಕಾಟಾಚಾರಕ್ಕೆ ಒಂದು ಕಟ್ಟು ಮುಗಿಸಿರೋ ಅನ್ನಂಗಿರ್ಲಿಲ್ಲ. 10 ವರ್ಷ ಇದನ್ನ ಕಟ್ಟಬೇಕಾದ್ರೆ ಎಷ್ಟು ತಲೆ ಓಡಿಸ್ಯಾರ ಅವರು.
ದೀರ್ಘಕಾಲಿಕ.
ಐತ ಅದು ಮ್ಯಾಲೆ ಅಂತರ ಉಳಿಬೇಕಾದ್ರೆ ತೊಲಿ ಹೆಂಗೆ ಕೊಟ್ಟ ನೋಡ್ರ, ಎಲ್ಲ ಕಲ್ಲಿನ ತೊಲಿ ಸೈಡ್, ಹೌದಾ?
ಹೌದು.
ಆ ತೊಲಿ ಮೇಲೆ ಮತ್ತೆ ಪುನಃ ಏನತಿ ಅಷ್ಟು ಪದಿ ಕೊಟ್ರೆ ಅಂತರ ಉಳಿತದ. ದೇವಸ್ಥಾನ ರಚನೆ ಮಾಡ್ಬೇಕಾದ್ರೆ 2 ದೀಪಕಂಬಗಳಿದ್ವು ಮೊದಲು. ಅದು ಎಲ್ಲ ಈಗ ಮಾರ್ಬಲ್ ಎಲ್ಲ ಹಚ್ಚಿ ಅವನ್ನೆಲ್ಲ ಬಂದ್ ಮಾಡಿದ್ದಾರೆ. ಅವಾಗ ಇದು ಪುನಃ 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 ಬದಲಾವಣೆ ಹಾಕ್ಯಂತ ಬಂತು. ಸಿದ್ಧಾರೂಢರ ಮೂಲ ಸಮಾಧಿನೇ ಇದು. ಎಲ್ಲರಿಗೂ ದರ್ಶನ ಆಗಲಿ ಅನ್ನೋ ಸಲುವಾಗಿ ಅಂತರ್ ಸಮಾಧಿ ಅಂತ ಹೇಳ್ತಾರಲ್ಲ. ಇದಕ್ಕೆ ಬೆಳ್ಳಿ ಕವರ್ ಆಗಿನ ಕಾಲದೊಳಗೆ ಅಕ್ಕಲಕೋಟೆ ಮಹಾರಾಣಿಯವರು ಮತ್ತು ಕೊಲ್ಲಾಪುರ ಮಹಾರಾಣಿಯವರು ಬೆಳ್ಳಿ ಹೊದಿಕೆಯನ್ನು ಮಾಡಿದರು 1932ನೇ ಇಸ್ವಿ ಒಳಗೆ. ಈಗ ಅದರ ಅವ್ರೇನು ಸೇವಾ ಸಲ್ಲಿಸಿದ್ರಲ್ಲ ಅವರ ಮೂರ್ತಿಗಳನ್ನು ಕೂಡ ನಾವಿಲ್ಲೇ ಪಕ್ಕದಲ್ಲಿ ಕಾಣಬಹುದು. ಸಿದ್ಧಾರೂಢ ಈ ಬೆಳ್ಳಿ ಹೊದಿಕೆ ಏನಿತ್ತಲ್ಲ ಅವಾಗ ಸ್ವಲ್ಪ ಜೀರ್ಣ ಆಗಿತ್ತು. ಇದನ್ನೆಲ್ಲ ತೆಗೆದು ಇದಕ್ಕೆ ಕಟ್ಟಿಗೆ ಫ್ರೇಮ್ ಮಾಡಿ ಅದ್ರ ಮೇಲೆ ಪುನಃ ಹೊಸದಾಗಿ ವೇದ ಮಂತ್ರಗಳನ್ನು ಹಾಕಿ ತತ್ವಮಸಿ ಮತ್ತು ವೇದಗಳನ್ನು ಇವನ್ನೆಲ್ಲವನ್ನು ಕೂಡ ಅದರಲ್ಲಿ ಕೆತ್ತಿದರು. ಅಂದರೆ ಇಲ್ಲಿ ನಾವು ಮಠ ಎಲ್ಲಿ ನೋಡಿದ್ರೂ ಕೂಡ ವೇದ ಮಂತ್ರಗಳು ಕಾಣ್ತವೆ, ವೇದ ಮಂತ್ರದ ತಿರುಳು ಆ ಮಂತ್ರಗಳು ಕೂಡ ಅದಕ್ಕೆ ಮಹಾವಾಕ್ಯ ಅಂತ ನಾವು ಹೇಳ್ತೇವೆ. ಆಮೇಲೆ ಓಂ ನಮಃ ಶಿವ, ಇವು ಎಲ್ಲ ಕಡೆಯಲ್ಲೂ ಕೂಡ ನಾವು ಸಿದ್ಧಾರೂಢ ಮಠದಲ್ಲಿ ನಾವು ಕಾಣಬಹುದು. ಹಾ, ಇಲ್ಲ, ಅದು ಅವರು ತೆಳಗೈತಿ, ಹೆಸರೈತಿ, ಅಕ್ಕಲಕೋಟೆಯವರು ಅವರು, ಕೊಲ್ಲಾಪುರ ಜನನ.
ಇದು ಬೇಸ್ಮೆಂಟ್ ಗವಿಗಿಳಿಬೇಕಾದ್ರೆ. ಈಗೇನು ಇಲ್ಲಿಂದ ಹಿಡಿದು ಇಷ್ಟೆಲ್ಲ ಅಷ್ಟಪದಿ ನೋಡಿದ್ವಿ ನಾವು ತೆಳಗೆ, ಇಲ್ಲಿಂದ ಇಷ್ಟು ಇಲ್ಲಿ ತೆಳಗೆ ಇಲ್ಲಿ ಬಂದ ಮೇಲೆ ಅಲ್ಲಿ ಕಿಟಕಿನೂ ನಾವು ನೋಡಿದ್ವಿ. ಅಂದರೆ ಇದ್ರ ತೆಳಗೆ ಮತ್ತೆ ಪುನಃ 5 ಫೂಟ್ ಆಗ್ತದೆ. ಇದೇ ಬಂದಿದ್ದು, ಅದು ಹಿಂದಿನ ಭಾಗ ಇದು.
ನನ್ನ ಹೆಸರು ಹನುಮಂತ ಚಂದ್ರಪ್ಪ ಗೂಳಣ್ಣವ್ರ ಅಂತ. ನಾವು ಹಿರೇಕಬ್ಬಾರ್ ಶ್ರೀ ಸಿದ್ಧಾರೂಢ ಭಕ್ತರು ಅವರು. ನಾವು ಮುಂಬೈಯಿಂದ ಇಲ್ಲಿ ಬಂದು ಇವನ್ ಭೇಟಿಯಾಗಿ ನನ್ನ ಅಭಿಪ್ರಾಯ ತಿಳಿಸಕ್ಕಾಗಿ ಬಂದಿದ್ದೇನೆ.
ಪ್ರೇಕ್ಷಕರಲ್ಲಿ ಸವಿನಯ ಪ್ರಾರ್ಥನೆ. ಈಗ ಶ್ರೀ ಸಿದ್ಧಾರೂಢ ಮಠದ ಸಂಪೂರ್ಣ ಇತಿಹಾಸ ಎಂಬ ಸಂಚಿಕೆಯು ಪ್ರಾರಂಭವಾಗಿದ್ದು, ಈಗಾಗಲೇ ಸಂಚಿಕೆಗಳನ್ನು ಪೂರೈಸುತ್ತದೆ. ಸುಮಾರು 35 ಸಂಚಿಕೆಗಳು ಸಂಗ್ರಹವೂ ಇದ್ದು, ಇದಕ್ಕೆ ಪ್ರಾಯೋಜಕತ್ವ ಮತ್ತು ಸ್ಪಾನ್ಸರ್ಶಿಪ್ಪನ್ನು ಯಾರು ಮಾಡುವಿರು ಅವರು ಈ ಕೆಳಗೆ ಬರೆದಂತಹ ಮೊಬೈಲ್ ನಂಬರಿಗೆ ಸಂಪರ್ಕಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ಯಾರು ಇದರ ಪ್ರಾಯೋಜಕತ್ವವನ್ನು ವಹಿಸುವರೋ ಅವರ ಭಾವಚಿತ್ರವನ್ನು ಕೂಡ ಈ ಎಪಿಸೋಡ್ನಲ್ಲಿ ಪ್ರಕಟಿಸಲಾಗುವುದು. ಧನ್ಯವಾದ.